ನಮಸ್ಕಾರ. ಇವತ್ತು ಮತ್ತೊಂದು ವಿಷಯದ ಕುರಿತು ಮಾತಾಡೋದಕ್ಕೆ ಸಿದ್ಧವಾಗಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ ಈ ವಾಯಿದೆ ಇದೆ, ಮಿತಿ, ಲಿಮಿಟೇಷನ್, ಯಾವುದೇ ಕೇಸ್ ಹಾಕೋದಕ್ಕೆ ಅದನ್ನು ಹೇಗೆ ಪೋಸ್ಟ್ಪೋನ್ ಮಾಡೋದು, ಮುಂದೂಡೋದು, ಮುಂದೂಡಿ ಕಾನೂನು ಪ್ರಕಾರ ಕೇಸ್ ಹಾಕುವಂಥ ಸಂದರ್ಭನ ಉಂಟು ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ಪ್ರತಿಯೊಂದು ಕೇಸನ್ನು ಹಾಕೋದಕ್ಕೂ ಒಂದೊಂದು ವಾಯ್ದೆ ಅಥವಾ ಮಿತಿಯನ್ನು ಲಿಮಿಟೇಷನ್ ಆ್ಯಕ್ಟ್ ಹೇಳುತ್ತೆ. ಈಗ ನೀವು ಯಾವುದೇ ಸಾಲ ವಸೂಲಿ, ಹಣ ಕೊಟ್ಟಿದ್ದೀವಿ ಅಂತ ವಸೂಲಿ ಮಾಡೋಕ್ಕೆ ಹೋದರೆ 3 ವರ್ಷ ಬೇಕು. ಡಿಕ್ಲರೇಷನ್ ದಾವಕ್ಕೆ 3 ವರ್ಷ ಆಯಿತಾ. ಈ ಪಾರ್ಟಿಷನ್ನು ಅಂದರೆ ವಿಭಾಗಕ್ಕೆ ಹಾಕೋಕ್ಕೆ 12 ವರ್ಷ. ಈ ರೀತಿ ಬೇರೆ ಬೇರೆ ಕೇಸುಗಳನ್ನು, ಬೇರೆ ಬೇರೆ ತರಹದ ಕೇಸುಗಳನ್ನು ಹಾಕೋದಕ್ಕೆ ನಿಮ್ಮ ವ್ಯಾಜ್ಯ ಕಾರಣ ಅಂದರೆ ಕಾಸ್ ಆಫ್ ಆ್ಯಕ್ಷನ್ನು ಪ್ರಾರಂಭವಾದ ದಿನಾಂಕದಿಂದ ಇಷ್ಟು ವರ್ಷಗಳೊಳಗೆ ಹಾಕಬೇಕು ಅಂತಿದೆ. ಯಾಕಂದರೆ ಆ ಮಿತಿ ಕೊಡದೋ ಹೋದರೆ ಯಾವಾಗ ಬೇಕಾದರೂ ಹಾಕ್ಬೋದು ಅಂತಾದರೆ ಭಾಳ ಕಷ್ಟ ಆಗ್ಬಿಡುತ್ತೆ. ಆದ್ದರಿಂದ ಆ ಒಂದು ನಿಮ್ಮ ಏನು ಕಾನೂನು ಕ್ರಮ ತೆಗೆದುಕೊಳ್ಳುವ ಹಕ್ಕಿದೆ, ಅದನ್ನು ಮೊಟಕು ಮಾಡೋದಕ್ಕೆ ಅಥವಾ ಬೇಗ ನೀವು ತೆಗೆದುಕೊಳ್ಳೋಕ್ಕೆ ಈ ಕಾನೂನು ಈ ಒಂದು ಮಾರ್ಗವನ್ನು ಸೂಚಿಸುತ್ತೆ. ನೀವು ಆ ವಾಯ್ದೆ ಮಿತಿ ಒಳಗೆ ಅಥವಾ ವಾಯ್ದೆ ಒಳಗೆ ಹಾಕಬೇಕು ಕೇಸನ್ನು ಸಂಬಂಧಪಟ್ಟವ್ರ ಮೇಲೆ. ಆದರೆ ಕೆಲವು ಸಲ ಏನಾಗುತ್ತೆ, ಸಂದರ್ಭ ನಮ್ಮ ಪರವಾಗಿರೋದಿಲ್ಲ, ಒಂದು ಅದನ್ನು ಮುಂದೂಡಬೇಕಾಗತ್ತೆ. 3 ವರ್ಷಗಳ ಕೇಸ್ ಹಾಕೋಕ್ಕಾಗಲ್ಲ ಯಾವುದೋ ಕಾರಣಕ್ಕೆ. ಆಗೇನು ಮಾಡ್ಬೋದು? ಈಗ ಯಾರಿಗೋ ಒಬ್ರಿಗೆ ಸಾಲ ಕೊಟ್ಟಿದ್ದೀರಾ ನೀವು, ಹೌದಾ? ಅವ್ರಿಗೆ ಏನೋ ಕಷ್ಟ ಇದೆ, ನಿಮಗೂ ಅವ್ರ ಬಗ್ಗೆ ಪಾಪ ಕನಿಕರ ಇದೆ ಅಂತ ಇಟ್ಕೊಳ್ಳಿ, ಅಥವಾ ಮಾನವೀಯತೆ ಆಧಾರದ ಮೇಲೆ ಆಯಿತು 3 ವರ್ಷಗಳು ಹಾಕೋಕ್ಕಾಗಲ್ಲ ಅಂದರೆ, ಈಗ ಸಪೋಸಿಂಗು 20ನೇ ಇಸ್ವಿಲಿ ಒಂದು ಸಾಲ ಕೊಟ್ಟಿದ್ದೀರಾ, ಬರ್ಸ್ಕೊಂಡಿದ್ದೀರಾ, ಒಂದು ಅಗ್ರಿಮೆಂಟು, ಸಾಲದ ಅಗ್ರಿಮೆಂಟ್ ಬರ್ಸ್ಕೊಂಡಿದ್ದೀರಾ ಅಂತ ಇಟ್ಕೊಳ್ಳಿ. 23ಕ್ಕೆ ಮುಗಿಯುತ್ತದು, ಹೌದಾ? 23ಕ್ಕೆ ಮುಗಿಯೋಕ್ಕೆ ಒಂದು ದಿನ ಮೊದಲು ನೀವು ಅವರಿಂದ ಒಂದು ಸ್ವೀಕೃತಿ ಪತ್ರ, ಅಕ್ನಾಲಜ್ಮೆಂಟ್ ಆಫ್ ಡೆಟ್ ಅಂತ ಕರಿತೀವಿ, ಗೊತ್ತಾಯ್ತಾ? ಹೌದು, ನಾನಿಂಥ ಸಾಲಕ್ಕಲ್ಲಿ ಸಾಲ ತೊಗೊಂಡಿದ್ದೆ, ಬಡೋದಿದೆ, ನಾನು ಇಷ್ಟು ಬಾಕಿ ಇದೆ, ಆ ಬಾಕಿಯನ್ನು ನಾನು ಕೊಡೋದು ಬದ್ಧನಾಗಿರುತ್ತೇನೆ ಅಂತ ಬರ್ಸ್ಕೊಂಡ್ರೆ ಆ ತಾರೀಕಿನಿಂದ ಮತ್ತೆ 3 ವರ್ಷ ಲಿಮಿಟೇಷನ್ ಓಡುತ್ತೆ. ಅಲ್ಲಿಗೆ ನಿಮಗೆ 6 ವರ್ಷ ಸಿಕ್ಕಂಗಾಗತ್ತೆ, ಜ್ಞಾಪಕ ಇರಲಿ. ಅಂದರೆ ನಾ ಹೇಳಕ್ಕೆ ಹೊರಟಿರೋದು ಏನಂದರೆ, ಯಾವುದೇ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಹಣ ಬಾಕಿ ಇದ್ದರೆ ಅದನ್ನು ಅಕ್ನಾಲಜ್ಮೆಂಟ್ ಆಫ್ ಡೆಟ್ ಅಂತೀವಿ. ಸಾಲಾನ ಒಪ್ಕೊಳ್ತಕ್ಕಂಥದ್ದು, ಕೊಡ್ತೀನಿ ಅಂತ ಬದ್ಧತೆಯನ್ನು ಪ್ರದರ್ಶನ ಮಾಡ್ತಕ್ಕಂಥದ್ದು, ಅಥವಾ ಅಕ್ನಾಲಜ್ಮೆಂಟ್ ಆಫ್ ಲಯಬಿಲಿಟಿ, ನಾವು ಕೊಡ್ತಕ್ಕಂಥದ್ದು ಬಾಕಿ ಇದೆ ಅಂತ ಹೇಳ್ತಕ್ಕಂಥದ್ದು. ಆ ಒಂದು ಪತ್ರವನ್ನು ಬರೆದು ಕೊಟ್ಟರೆ, ಅವರು ಅದನ್ನು ಒಪ್ಕೊಂಡ್ರೆ ಬರವಣಿಗೆಯಲ್ಲಿ ಮತ್ತೆ 3 ವರ್ಷ ಓಡುತ್ತೆ. ಈಗ ಬ್ಯಾಂಕ್ನಲ್ಲಿ ನೀವು ನೋಡಿರಬೇಕು, ಬ್ಯಾಂಕ್ನಲ್ಲಿ ಸಾಲ ತಗೊಂಡಾಗ ಅಪ್ಲಿಕೇಶನ್ಗಳಿಗೆಲ್ಲ ಸೈನ್ ಹಾಕಿ, ಲೋನ್ ಅಪ್ಲಿಕೇಶನ್ನು, ಗ್ಯಾರಂಟರ್ ಅಪ್ಲಿಕೇಶನ್ನು ಎಲ್ಲ ಸೈನ್ ಮಾಡಿಸ್ಕೊಂಡು ಒಂದು ಎಕ್ಸ್ಟ್ರಾ ಒಂದೆರಡು ಅಕ್ನಾಲಜ್ಮೆಂಟ್ ಡೆಟ್ಟಿಗೆ ಸೈನ್ ಮಾಡಿಸ್ಕೊಳ್ತಾರೆ, ಬ್ಲ್ಯಾಂಕು ನಿಮ್ಮ ಸೈನು, ಅದರಲ್ಲಿ ಡೇಟು ಇರಲ್ಲ. ಸಪೋಸಿಂಗ್ ಅವರಿಗೆ ಯಾವುದೇ ಕಾರಣಕ್ಕೆ ಕೇಸ್ ಹಾಕಾಗದವ್ರು ಅವ್ರೇನು ಮಾಡ್ತಾರೆ, ಒಂದು ಡೇಟ್ ಬರ್ಕೊಂಡು 3 ವರ್ಷದೊಳಗೆ ವಾಯ್ದೆ ಮುಗಿಯೋದ್ರೊಳಗೆ ಒಂದು ಹಳೆ ಡೇಟ್ ಹಾಕ್ಕೊಂಡು ಅಲ್ಲಿಂದ ಮತ್ತೆ 3 ವರ್ಷ ಹಾಕೋ ಥರ ಮಾಡ್ತಾರೆ. ಇದು ನಿಮಗೆ ಸಾಮಾನ್ಯವಾಗಿ ಬ್ಯಾಂಕುಗಳು ಮಾಡ್ತಕ್ಕಂಥ ಕೆಲಸ, ಬ್ಯಾಂಕುಗಳು, ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟ್ಸ್. ಅದೇ ರೀತಿ ನೀವು ಕೂಡ ಖಾಸಗಿಯಾಗಿ ಯಾವುದೋ ವ್ಯವಹಾರ ಮಾಡಿದರೆ ಆ ಒಂದು ಹಿಂದಿನ ತಾರೀಕಿನಲ್ಲಿ ಡೇಟ್ ಹಾಕ್ಕೊಂಡು ಅದು ಮತ್ತೆ ಮುಂದೆ ವರ್ಷ 3 ವರ್ಷ ಓಡೋ ಥರ ಮಾಡ್ಬೋದು. ಅದೇ ರೀತಿ ಅಗ್ರಿಮೆಂಟ್ಗಳಲ್ಲೂ ಮಾಡ್ಬೋದು. ಅಗ್ರಿಮೆಂಟ್ ಆಫ್ ನೀವು ಯಾವುದೋ ಒಂದು ಅಗ್ರಿಮೆಂಟು, ಚರ ಆಸ್ತಿ ಇರ್ಬೋದು, ಸ್ಥಿರ ಆಸ್ತಿ ಇರ್ಬೋದು, ಯಾವುದೋ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀರಾ ಅಂತ ಇಟ್ಕೊಳ್ಳಿ. ಕೊಳ್ಳಕ್ಕಿರ್ಬೋದು, ಯಾವುದೋ ವಿಷಯ ವಸ್ತುವನ್ನು ಸಪ್ಲೈ ಮಾಡೋಕ್ಕಿರ್ಬೋದು, ಇಷ್ಟು ಮಿತಿ ಅಂತ, ಇಷ್ಟು ದಿವಸದೊಳಗೆ ಆಗಬೇಕು, ಕ್ರಯಪತ್ರ ಬರ್ಕೊಡ್ತೀನಿ, ಇಷ್ಟು ದಿವಸದೊಳಗೆ ನಿಮ್ಮ ಮಾಲ್ ನಿಮಗೆ ಡೆಲಿವರಿ ಕೊಡ್ತೀನಿ ಅಂತ ಬರ್ಕೊಂಡಿರ್ತೀರ ಅಂತ ಇಟ್ಕೊಳ್ಳಿ. ಆಗಲಿಲ್ಲಪ್ಪ, ಆಗೇನು ಮಾಡಬೇಕಾಗತ್ತೆ? ಮತ್ತು ಇದೇ ಪರಿಸ್ಥಿತಿ, ಇದೇ ಸಂದರ್ಭ, ಇದೇ ಥರ ಮಾಡ್ತಕ್ಕಂಥದ್ದು. ಅಗ್ರಿಮೆಂಟ್ ಮುಗಿಯೋಕ್ಕೆ ಒಂದು ದಿನ ಮೊದಲು ನೀವಿಬ್ಬರು ಶರ ಬರ್ಕೊಂಬಿಟ್ರಾಯ್ತು. ಪರಸ್ಪರ ಪಾರ್ಟಿಗಳು, ಈ ಅಗ್ರಿಮೆಂಟಿನ ಪಾರ್ಟಿಗಳು ಪರಸ್ಪರ ಒಪ್ಪಿಗೆ ಮೇರೆ ಈ ಒಪ್ಪಂದ ಪತ್ರವನ್ನು ಮತ್ತೆ 6 ತಿಂಗಳವರೆಗೆ, 1 ವರ್ಷದವರೆಗೆ ಅಥವಾ 2 ವರ್ಷದೊಳಗೆ ಮುಂದುವರಿಸಲು ಒಪ್ಪಿಕೊಂಡಿರುತ್ತಾರೆ ಅಂತ ಬರೆದು ಇಬ್ಬರು ಸೈನ್ ಮಾಡಿ ಡೇಟ್ ಹಾಕ್ಬಿಟ್ರೆ ಮುಗಿದೋಯ್ತು. ಅವತ್ತಿಂದ ಮತ್ತೆ ವಾಯ್ದೆ ಓಡುತ್ತೆ. ಈಗ ಸಪೋಸಿಂಗ್ ಈಗ 2 ವರ್ಷಕ್ಕೆ ಒಪ್ಕೊಂಡಿರ್ತೀರ, 2 ವರ್ಷಕ್ಕಿಂತ ಮೊದಲು ಮುಗಿಯುತ್ತೆ, ಒಂದಿನ ಮೊದಲು ಬರ್ಕೊಳ್ತೀರ. ಅವಾಗ ಏನಾಗುತ್ತೆ? ಆ 2 ವರ್ಷದಿಂದ 3 ವರ್ಷ ಹಾಕ್ಬೇಕು ನೀವು ದಾವ. ಅವಾಗ ಏನಾಗುತ್ತೆ? ನೀವು ಬರ್ಕೊಂಡ್ರೆ ಮತ್ತದು 3 ವರ್ಷ ನಿಮಗೆ ಟೈಮ್ ಸಿಗುತ್ತೆ. ಈ ರೀತಿ ನೀವು ಯಾವುದೇ ಕಾನೂನು ಕ್ರಮ ತೆಗೆದುಕೊಳ್ಳಲು ಕಾನೂನಿನಲ್ಲಿ ನಿಗದಿಯಾಗಿರ್ತಕ್ಕಂಥ, ಅಂದರೆ ಲಿಮಿಟೇಷನ್ನಲ್ಲಿ ನಿಗದಿಯಾಗಿರ್ತಕ್ಕಂಥ ವಾಯ್ದೆ ಏನಿದೆ, ಆ ವಾಯ್ದೆಯನ್ನು ಮುಂದೂಡೋದಕ್ಕೆ ನೀವೇ ಆದಂಥ, ನೀವು ಪರಸ್ಪರ ಒಪ್ಪಿಗೆ ಮೇರೆಗೆ ಒಂದು ವ್ಯವಸ್ಥೆಯನ್ನು ಮಾಡ್ಕೋಬೋದು ಅಂತ ಒಂದು ಸಂದರ್ಭ ಇದು. ಈ ಸಂದರ್ಭವನ್ನು ನೀವು ಆ ತರಹದ ಸಿಚುಯೇಷನ್ ಬಂದರೆ, ಆ ಥರದ ಸಂದರ್ಭ ಬಂದರೆ ಈ ಥರ ನೀವು ಮಾಡಿ ನಿಮ್ಮ ವಾಯ್ದೆಯನ್ನು ಮುಂದುವರ್ಸ್ಕೋಬೋದು. ನೀವು 3 ವರ್ಷಗಳು ಹಾಕ್ತಕ್ಕಂಥ ದಾವನ್ನು 6 ವರ್ಷಗಳು ಹಾಕೋ ಥರ ಮಾಡ್ಕೋಬೋದು. ಏನಂದರೆ ಭಾಳ ಸರಳವಾದ ವಿಷಯ. ಆ ಒಂದು ಏನು ಅಗ್ರಿಮೆಂಟಲ್ಲಿ ಏನು ಹೇಳ್ಕೊಂಡಿದ್ದೀರಾ, ಅಥವಾ ಸಾಲದ ಪತ್ರದಲ್ಲಿ ಏನು ಹೇಳ್ಕೊಂಡಿದ್ದೀರಾ, ಅಥವಾ ಬೇರೆ ಯಾವುದೇ ಪತ್ರ ಇರ್ಬೋದು, ಏನೇ ಇರ್ಬೋದು, ಯಾವುದೇ ರೀತಿ ವ್ಯವಹಾರ, ಕಾನೂನು ಪ್ರಕಾರ ಆಗ್ತಕ್ಕಂಥ ಯಾವುದೇ ವ್ಯವಹಾರ, ಅದರಲ್ಲಿ ಅವರು ಪರಸ್ಪರರು ಅವರು ಇಂಥ ತಾರೀಕಿನಲ್ಲಿ ಇಂಥ ವ್ಯವಹಾರ ಆಗಿತ್ತು, ಒಪ್ಕೊಂಡಿದ್ದೀವಿ, ಈ ತಾರೀಕಿನಲ್ಲಿ ಇಷ್ಟು ಬಾಕಿ ಇದೆ ಅಂತ ಅಲ್ಲಿ ಒಪ್ಕೋಬೇಕಾಗತ್ತೆ, ಈ ತಾರೀಕಿನಲ್ಲಿ ಇಷ್ಟಿತ್ತು, ಇದನ್ನು ಮುಂದುವರಿಸ್ತಾ ಇದ್ದೀವಿ ಅಂತ ಬರ್ಕೊಂಡ್ರೆ ಅಲ್ಲಿ ಮುಗೀತು. ಅದು ಮತ್ತೆ ಆ ಒಂದು ವಾಯ್ದೆ 3 ವರ್ಷಕ್ಕೆ ಮುಂದುವರಿಯುತ್ತೆ. ಇದು ನೀವೆಲ್ಲರೂ ಮಾಡ್ಬೋವಂಥ ಕ್ರಮ. ನಿಮ್ಮ ಯಾರ ಹತ್ರ ಬೇಕಾದ್ರೆ ಚರ್ಚೆ ಮಾಡಿ ಕೂಡ ಮಾಡ್ಬೋದು, ನೀವಾಗಿಯೂ ಕೂಡ ಮಾಡ್ಬೋದು. ಮಾಡಿದರೆ ನೀವು ನಿಮ್ಮ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ನಿಮ್ಮ ಕಾನೂನು ಕ್ರಮಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ವಾಯ್ದೆಯನ್ನು ಮುಂದೂಡ್ಬೋದು. ಮುಂದೂಡಿ ಆ ಮುಂದಿನ ಒಂದು ಭವಿಷ್ಯದ ಸಂದರ್ಭದಲ್ಲಿ ಕೇಸನ್ನು ಹಾಕ್ಬೋದು ಅನ್ನೋ ಮಾತನ್ನು ತಮ್ಮ ಗಮನಕ್ಕೆ ತರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.